ಒಬ್ಬ ಸೀನಿಯರ್ ಇದ್ದಿ, ಕೆಲಸಗಾರ ಇದ್ದಿ, ನಿಮ್ಮನ್ನು ಕೈ ಬಿಟ್ಟದ್ದು ನಮಗೆ ವಿಷಾದ ಆಗುತ್ತೆ ಅಂತೇಳಿ ಕರ್ಟೈಸಿಗೆ ಮಾತಾಡಿದ್ದಾರೆ. ಬೇರೆ ಪಾರ್ಟಿ ಸೇರೋದು ಅಥವಾ ಪಾರ್ಟಿಗೆ ಬರಬೇಕು ಹಾಗೆ ಅಂತ ಯಾರೂ ಕೂಡ ನನಗೆ ಆಹ್ವಾನ ಕೊಟ್ಟಿಲ್ಲ.
ತಮಗೇನಾದ್ರು ಯೋಚನೆ ಇದೆ ಬೇರೆ ಪಾರ್ಟಿಗೆ ಹೋಗ್ಬೇಕು?
ಇಲ್ಲ, ನಾನು ವಿಚ ಯೋಚನೆನ ಮಾಡಿಲ್ಲಲ್ಲ.
ಈಗ ಮತ್ತೆ ಮುಂಬರುವ
ಅಲ್ಲ, ಈಗ
ಈಗ ಕಾರ್ಯಕರ್ತರು
ದಿನಗಳಲ್ಲಿ
ನಿಮ್ಮ ಅಲ್ಲ ನಿಮ್ಮ ಕಾರ್ಯಕರ್ತರು ಕೆಲವರು ಕೇಳ
ಒತ್ತಾಯ ಮಾಡ್ತಾ ಇದ್ದಾರೆ, ಒಟ್ಟು ನೀವು ಕಣದಲ್ಲಿ ಇರಬೇಕು ಅನ್ನೋದು ಆಲ್ಮೋಸ್ಟ್ ಕಾರ್ಯಕರ್ತರ ಒಂದು.
ಅಲ್ಲ, ಕಾರ್ಯಕರ್ತರ ಆಸೆ ಮತ್ತು ಅಭಿಲಾಷೆ ಇರ್ಬೋದು. ಈಗ ನಾನು ಅದನ್ನ ನಿರ್ಧಾರ ಪಾರ್ಟಿ ಕಣ ಕಣದಲ್ಲಿ ಇರಬೇಕನ್ನೋದು ನಾನು ನಿರ್ಧಾರ ಹೆಂಗೆ ಮಾಡೋಕ್ಕಾಗ್ತದೆ? ಪಾರ್ಟಿಯವ್ರು ಮಾಡಬೇಕಾಗಿತ್ತು, ಮಾಡಿಲ್ಲ.
ಅಲ್ಲ, ಈಗ ಈಗ ಅಲ್ಲ, ಅಭ್ಯರ್ಥಿಯಾಗಿ ಕೆ ಆರ್ ಪಿ ಪಿಗೆ ಹೋಗ್ತಾರ ಅಥವಾ ಕಾಂಗ್ರೆಸ್ಗೆ ಹೋಗ್ತಾರ ಅನ್ನೋದು ಕೆಲವು ಮಂದಿ ಅಭಿಪ್ರಾಯ ಕೆಲವಾಗಿ.
ಇಲ್ಲ, ನನಗೆ ಕೆ ಆರ್ ಪಿ ಪಿ ಅವರು ಕೂಡ ಯಾರೂ ಸಂಪರ್ಕ ಬಂದಿಲ್ಲ. ನಾನು ಎಲ್ಲಿ ಕೂಡ ಸುಳ್ಳು ಹೇಳೋಕ್ಕೆ ಆಗಲ್ಲ ನನಗೆ. ಅವ್ರದ್ದು ಅವರ ಅವರವ್ರ ವಿಚಾರಗಳು ಇರ್ಬೋದು, ನನಗಂತೂ ಸಂಪರ್ಕ ಬಂದಿಲ್ಲ ಅವರು.
ಸರ್, ಈಗ ಪಕ್ಷದ ಈಗ ಆಲ್ರೆಡಿ ಟಿಕೆಟ್ ಘೋಷಣೆ
ಕಾಂಗ್ರೆಸ್ನ ಕಂಡ್ರು ಮಾತಾಡಿದಾರೆ ಅಂತ ಹೇಳ್ತಾನಲ್ಲ, ಕರ್ಟೈಸಿ ಕಾಲ್ ಮಾಡಿದ್ದಾರೆ.
ಸರ್, ಟಿಕೆಟ್ ಘೋಷಣೆ ಆಗಿದ್ರು ಕೂಡ ಅವರಿಗೆ ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡಿ ತಮಗೆ ಟಿಕೆಟ್ ಅನ್ನ ಕೊಡ್ಬೇಕಂತ ಮತ್ತೇನಾದ್ರು ಒತ್ತಡ ಹೇರುವಂತ ಪ್ರಯತ್ನ ಏನಾದ್ರು ನಡೀತದ ಅಂತ?
ಇಲ್ಲಿ ನಾನು ಒತ್ತಡ ಮಾಡ್ಲಾಕ್ತಾರೆ, ಕಾರ್ಯಕರ್ತರು ಒತ್ತಡ ಮಾಡ್ಬೋದು, ನಾನು ಹೆಂಗೆ ಮಾತಾ ಮಾಡೋಕ್ಕಾಗ್ತದೆ? ಈಗ ನನಗೆ ಟಿಕೆಟು ಈಗ ಬ್ಯಾಡಂತಲೇ ಈಗ ಬದಲಾವಣೆ ಮಾಡಿ ಟಿಕೆಟ್ ಅಲಾಟ್ ಮಾಡಿದ್ದಾರೆ ಡಾಕ್ಟ್ರಿಗೆ. ಹಂಗಾದ್ರೆ ನಾನು ಹೆಂಗೆ ಡಿಮ್ಯಾಂಡ್ ಮಾಡೋಕ್ಕಾಗ್ತದೆ?
ಯಾರು ತಪ್ಪಿಸಿದ್ದು ಅಂತ ಕೋರ್ಟ್ ಮಾಡ್ತಾರೆ?
ಇಲ್ಲ, ಕೋರ್ಟ್ ಮಾಡೋಕೆ ನನ್ನ ಹತ್ರ ಎವಿಡೆನ್ಸ್ ಬಂದಿಲ್ಲ ಇದುವರೆಗೆ. ನಾನು ಅದನ್ನು ಸರ್ಚ್ ಮಾಡ್ತೀನಿ. ನನಗೇನಂದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕಾಗಿತ್ತು. ಏನಂದರೆ ಯಾರು ತಪ್ಪಿಸಿದ್ರು, ಯಾವ ಕಾರಣಕ್ಕೆ ತಪ್ಪಿಸಿದ್ರು, ಇಷ್ಟೇ. ನಾನು ನನಗೆ ನನಗೆ ಅದು ಉತ್ತರ ಬೇಕಾಯ್ತು ಅಷ್ಟೆ.
ಸರ್, ತಮ್ಮ ಮುಂದಿನ ನಡೆ ಏನ್ ಸರ್ ಹಾಗಾದ್ರೆ ಈ
ನಡೆ ಹೇಳಿದ್ನಲ್ರಿ, ಎಷ್ಟು ಸಲ ಹೇಳ್ಬೇಕು? ನಡೆ ನಂದು ಏನೂ ಇಲ್ಲ. ನಂದು ನಾಳೆ ಸರ್ಕಾರಿ ಕಾರ್ಯಕ್ರಮ ಮೊದಲೇ ಫಿಕ್ಸ್ ಆಗೈತೆ. ಯಾವುದು ಸಿಂಧನೂರು ಟ್ರೈನ್ ಕಮ್ ಕಮೆನ್ಸ್ ಆಗಬೇಕಾಗಿದೆ. ನಾನು ನಾಳೆ ಸಿಂಧನೂರು ಟ್ರೈನ್ ಕಮ ಕಮೆನ್ಸ್ ಆಗೋವರೆಗೂ ಕೂಡ ನಾನು ಯಾವುದೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಕ ಭಾಳ ಜನ ಮಾತಾಡಿದ್ದಾರೆ. ನಾನು ಎರಡು ಎರಡು ದಿವಸ ನಾನು ಫ್ರೀ ಇಲ್ಲ. ನಾನು ನಿಮ್ಗೆ ಯಾರಿಗೂ ಕೂಡ ಈಗ ಮಾತಾಡ್ತಕ್ಕಂಥ ವ್ಯವಸ್ಥೆ ಇರಲಿಲ್ಲ ಅಂತಲೂ ಕೂಡ ಹೇಳಿದ್ದೀನಿ. ನನಗೆ ಅದೊಂದು ಕಮೆಂಟ್ಸ್ ಆಗಿಬಿಟ್ರೆ ನನ್ನ ಸ್ವಲ್ಪ ಜವಾಬ್ದಾರಿ ಏನೋ ಇತ್ತು, ನನ್ನ ಗುರಿ ಇತ್ತು, ನನ್ನ ಕನಸಿತ್ತು, ಅದು ನನಸಾಗುತ್ತೆ ಅಷ್ಟೆ.
ಒಂದು ಜಿಲ್ಲೆಯಲ್ಲಿ ಚರ್ಚೆ ಇದೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಗಳಲ್ಲಿ ಹೈಕಮಾಂಡ್ಗೆ ಬ್ಲಾಕ್ ಮೇಲ್ ಮಾಡಿ ಟಿಕೆಟ್ ತಗೊಂಡ ಕಾರಣಕ್ಕೆ ಸಂಗಣ್ಣ ಅವರಿಗೆ ಈ ಬಾರಿ ಟಿಕೆಟ್ ತಪ್ಪಿದೆ ಅನ್ನುವಂಥ ಚರ್ಚೆ ಜಿಲ್ಲೆಯಲ್ಲಿದೆ. ಇದಕ್ಕೆ ಏನು ಹೇಳ್ತೀರಾ ಸರ್ ನೀವು?
ಅಲ್ಲಲ್ಲ, ನಾನು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಈಗ ಅವರು ವರಿಷ್ಠರು ಅವತ್ತಿನ ದಿನಮಾನದಲ್ಲಿ ನೀವೆಲ್ಲ ಪತ್ರಿಕೆಯಲ್ಲಿ ಕೂಡ ಬರೆದಿದ್ದಾರೆ, ಅದನ್ನೇ ಬರೆದಿದ್ದಾರೆ. ಎರಡು ಅಸೆಂಬ್ಲಿ ಚುನಾವಣೆ ಜಿದ್ದ ಮೇಲೆ ಇವ್ರು ಟಿಕೆಟ್ ತೊಗೊಂಡ್ರು, ಸೋತರು, ಆ ಕಾರಣಕ್ಕಿಂತ ಪಕ್ಷ ಇವ್ರನ್ನ ಬದಿಗಿಟ್ಟಿದೆ ಅಂತೇಳಿ ಕೂಡ ಬರೆದಿದ್ದೀರಿ. ಅದು ಒಂದು ಕಾರಣ ಇರ್ಬೋದು ಅಂತ ನಾನು ಒಪ್ಕೋತೇನೆ. ನಾನು ನನ್ನ ಸ್ವಹಿತಕ್ಕಾಗಿ ನಮ್ಮ ಮನೆಗೆ ಕುಟುಂಬ ಕುಟುಂಬಕ್ಕೆ ಪಾರ್ಟಿಗೆ ಟಿಕೆಟ್ ಕೂಡ ಕೇಳಿಲ್ಲ. ಕಳೆದ ಬಾರಿ ನಮ್ಮ ಮನೆಯವ್ರದ್ದು ಯಾರ್ದು ಕೂಡ ನಮ್ಮದು ಆಕಾಂಕ್ಷೆ ಇರಲಿಲ್ಲ. ಸ್ವತಃ ವರಿಷ್ಠರು ಬಂದಾಗ ನಮ್ಮ ಮನೆಯಲ್ಲಿ ಕ್ಯಾಂಡಿಡೇಟ್ ಯಾರು ಇಲ್ಲ ಮೇಡಮ್ ಇದ್ರ ಜೊತೆಗೆ ಕ್ಯಾಂಡಿಡೇಟ್ ಯಾರು ಆಗಂಗಿಲ್ಲ ಅಂತಲೂ ಕೂಡ ಹೇಳಿದ್ವಿ. ಅವೆಲ್ಲ ಪುರಾಣ ಹೇಳ್ಕೊಂತ ಕೊಡ್ಬೇಕಾಗುತ್ತೆ. ಅವರೇ ಹುಡುಕಿದ್ರು ಕ್ಯಾಂಡಿಡೇಟು, ಅದ ಸಮಾಜದವ್ರು ಬೇಕಂತ ಕೇಳ್ಕೊಂಡ್ರು, ನಮ್ಗೆ ಗೊತ್ತಿಲ್ಲದಂಗೆ ಕೇಳಿದರು. ಇವೆಲ್ಲ ಹೇಳ್ತಾ ಹೋದ್ರೆ ಮತ್ತೇನಂದ್ರೆ ನಾವು ಬದಲಾವಣೆ ಬದಲಾವಣೆ ಮಾಡ್ತಾರೆ ನಮ್ಮನ್ನು. ನೋಡಪ್ಪ, ಅವ್ರು ಟಿಕೆಟ್ ಸಿಕ್ಕಿಲ್ಲ, ಅಸಹಾಯಕರಾಗಿ ಮಾತಾಡೋದು. ನಿಮಗೂ ಕೂಡ ಮಾಧ್ಯಮದವ್ರಿಗೆ ಗೊತ್ತಿದೆ. ಅನಿವಾರ್ಯವಾಗಿ ನಮ್ಮ ಸೊಸೆ ಕೊಡ್ತು ಅಂತ ಅವರೇ ಹೇಳಿದರು, ಅವರೇ ಕೊಟ್ಟರು, ಎಂಡಿಂಗ್ ಮೂಮೆಂಟ್ನಾಗ ಕೊಟ್ಟರು. ನಮ್ಮ ಪ್ರಯತ್ನ ಮಾಡಿದ್ವಿ, ಜನ ನಮಗೆ ತಿರಸ್ಕಾರ ಮಾಡಿದರು, ನಾವು ಒಪ್ಕೊಂಡಿವಿ.
ಸರ್, ಈಗ ಕಾರ್ಯಕರ್ತರ ಪಕ್ಷ ಟಿಕೆಟ್ ಇಷ್ಟ ಇಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಯಾರು
ನಿಮ್ಮ ಕಾರ್ಯಕರ್ತರು
ಕಾರ್ಯಕರ್ತರು ಹೇಳ್ತಾರೆ ಸರ್. ಈಗ ನೀವು ಬಿಜೆಪಿ ಕಾರ್ಯಕರ್ತರ ಪಕ್ಷ ಅಂತ ಹೇಳ್ತೀರಿ, ಈಗ ಕಾರ್ಯಕರ್ತರಿಗೆ ಅಸಮಾಧಾನ ಆಗಿರುವಂಥದ್ದು.
ಹ್ಞೂ
ಈಗ ಇಷ್ಟರ ನಡುವೆ ಕೂಡ ಈಗ ನಿಮ್ಮ ನಿರ್ಧಾರ ಏನು ಸರ್ ಮತ್ತು ನಿಮ್ಮ ಪಕ್ಷದಲ್ಲಿರುವಂಥ ನಿರ್ಧಾರ ಏನಂತ ಸರ್?
ಅಲ್ಲಿ ನಮ್ಮ ನಿರ್ಧಾರ ಹೇಳಿದ್ದೀನಲ್ಲ, ನಾಳೆಯವರೆಗೆ ನಂದು ಏನು ನಿರ್ಧಾರ, ಸ್ವಂತ ನಿರ್ಧಾರ ಇಲ್ಲ. ಆದಷ್ಟು ನಮ್ಮ ಕಾರ್ಯಕರ್ತರಿಗೆ ಮನವೊಲಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಅಲ್ಲ ಸರ್, ಅವ್ರು ಬೇಡನೆ ಅನ್ನಕತ್ತಾರಲ್ಲ ಸರ್, ಈಗ ಪಕ್ಷದ ಈಗ ಕೊಟ್ಟವ್ರ ಟಿಕೆಟ್.
ಹೇಳ್ತಾರೆ ಒಂದಿನ ಎರಡು ದಿನ ಇರ್ತೈತೆ ರೊಚ್ಚು
ಹಾಂ ಸರ್.
ಎಲ್ಲಂತೂ
ಅಲ್ಲಿ ಹ್ಯಾಂಡಲ್ ಮಾಡ್ತೀರಿ ಸರ್.
ಸಿಂಧನೂರು ಕಾರ್ಯಕ್ರಮ ಆದ್ಮೇಲೆ ಏನಾದರೂ ನಿರ್ಧಾರ ತಗೊಳ್ತೀರಾ?
ಸರ್, ಇದು ಟಿಕೆಟ್ ಬದಲಾವಣೆ ಆಗಿರೋ ಚುನಾವಣೆ ಫಲಿತಾಂಶದ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ಬೋದು?
ಅಲ್ಲ, ಅದು ಪರಿಣಾಮದ ಬಗ್ಗೆ ನಾನು ಈಗಲೇ ಹೇಳಾಕ್ತಾ ಇರಲಿಲ್ಲ. ಯಾಕಂದರೆ ಇವತ್ತು ಪಾರ್ಟಿ ವೇವ್ ಇದೆ, ಮೋದಿಯವ್ರ ನಾಯಕತ್ವ ಇದೆ, ಜನ ಮೋದಿಯವ್ರ ಬಗ್ಗೆ ಗೌರವ ಇದೆ.
ಅಲ್ಲ, ಈ ಎರಡು ದಿನ ನಿಮ್ಮ ಸರ್ಕಾರಿ ಕಾರ್ಯಕ್ರಮಗಳು ನಮ್ಮ ಅಭಿವೃದ್ಧಿ ಕಾರ್ಯಕ್ರಮ ಮುಗಿಸಿದ ಮೇಲೆ
ಅಲ್ಲ ಸರ್, ಸಿಂಧ ಸಿಂಧನೂರ್ ಸಿಂಧನೂರು ಕಾರ್ಯಕ್ರಮ ಆದ್ಮೇಲೆ ಮತ್ತೆ ಮುಂದಿನ ರಾಜಕೀಯದ ಬಗ್ಗೆ ಏನಾದ್ರು ನಿರ್ಧಾರಗಳು ನಡೀತದ?
ನಿರ್ಧಾರ ತಗೊಳ್ತೀರಾ?
ಬೇರೆ ನಿರ್ಧಾರ.
ಇಲ್ಲ ಇಲ್ಲ, ನಾನು ಹೇಳಿದ್ನಲ್ರಿ, ಕಾರ್ಯಕರ್ತರನ್ನ ಅವರ ಅಸಮಾಧಾನ ಆದಂಥವ್ರನ್ನ ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ನಾನು.
ಅಲ್ಲ ಸರ್, ಅವ್ರು ಅಕ್ಸೆಪ್ಟೇ ಮಾಡವಲ್ರಲ್ಲ ಸರ್, ಅಭ್ಯರ್ಥಿನ ಅಕ್ಸೆಪ್ಟೇ ಮಾಡವಲ್ರಲ್ಲ ಸರ್ ಅವರು.
ನೋಡೋಣ, ಇನ್ನೂ ಎರಡು ದಿನ ಟೈಮ್ ಕೊಟ್ಟಿದ್ದು ಅದಕ್ಕೆ ಅವ್ರಿಗೆ ಸ್ವಲ್ಪ ಈಗ ರೊಚ್ಚಿರ್ತದ ಒಂದು ಏನಂದ್ರೆ ಈ ಸದ್ಯ ಏನಂದ್ರೆ ಅವ್ರಿಗೊಂದು ನೋವು ಇರ್ತದ, ಸ್ವಲ್ಪ ಟೈಮ್ ಸಿಕ್ಕ ಅವ್ರಿಗೂ ನೋವು ಶಮನ ಆಗ್ತದೆ, ರೊಚ್ಚು ಕಡಿಮೆ ಆಗ್ತದೆ ಅಂತ ನನ್ನ ಫೀಲಿಂಗ್.
ಈಗ ಮೋಸ್ಟ್ ಆಫ್ the ಕಾರ್ಯಕರ್ತರು ಅಕ್ಸೆಪ್ಟೇ ಮಾಡವಲ್ರಲ್ರಿ
ಅದಕ್ಕೆ ಒಂದು ಎರಡು ದಿವಸ
ಚುನಾವಣೆಯಲ್ಲಿ ಬಿಜೆಪಿ ಗೆಲ್ತದ ಅಂತ ಅನ್ಸುತ್ತೆ ಈ ಚುನಾವಣೆಯಲ್ಲಿ ನಿಮ್ಗೆ?
ಅಲ್ಲ ಗೆಲ್ತದ್ರಿ ಬಿ ಜೆ ಪಿ, ಯಾಕೆ ಗೆಲ್ಲಂಗಿಲ್ಲ
ಅಲ್ಲ, ಕೊಪ್ಪಳದಲ್ಲಿ ಸರ್,
ಕೊಪ್ಪಳದಲ್ಲಿ.
ದೇಶದಲ್ಲಿ ಅಲ್ಲ ಸರ್.
ಕೊಪ್ಪಳದಲ್ಲಿ ಸರ್, ನಾನು ದೇಶದಲ್ಲಿ ಅಲ್ಲ ರೀ, ರಾಜ್ಯದಲ್ಲಿ ಅಲ್ಲ ಸರ್, ನಾವು ಕೇಳ್ತಾ ಇರೋದು ಕೊಪ್ಪಳದಲ್ಲಿ.
ನೋಡ್ರಿ, ಕೊಪ್ಪಳದಲ್ಲಿ ಕೂಡ ಗೆಲ್ತದಂತ ನನಗೆ ಬಲವಾದ ನಂಬಿಕೆ ಇದೆ.
ಈ ಬಸವರಾಜ್ ಅವ್ರು ಬಂದಿದ್ರು ಸರ್, ಅಭ್ಯರ್ಥಿ ಅವ್ರು ಏನು ಮಾತಾಡಿದ್ರು ತಗೊಂಡು?
ಇಲ್ಲ, ಮಾತಾಡ್ಬೇಕಂದ್ರೆ ಅವರು ದೊಡ್ಡನಗೌಡರ ನನಗೆ ಕಾಲ್ ಮಾಡ್ಬೇಕಾಗಿತ್ತು. ಇಲ್ಲ ನಾವು ಭೇಟಿಗೆ ಬರ್ತೀವಿ ಅಂದಿದ್ರೆ ನಾನು ಅವ್ರಿಗೆ ಬೇರೆ ಟೈಮ್ ಕೊಡ್ತಿದ್ದೆ. ಅವ್ರು ದಿಢೀರ್ನ ಬಂದರು, ಇಲ್ಲೆಲ್ಲ ಕಾರ್ಯಕರ್ತರು ಸೇರ್ಕೊಂಡಿದ್ರು. ನಾ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಅವ್ರಿಗೆ ಮಾತಾಡೋಕ್ಕೆ ಬಿಡಲಿಲ್ಲ. ಅವರು ಮಾತುಕತೆ ಆಗಲಿಲ್ಲ. ಮತ್ತು ನಾನೇನು ಪ್ಲ್ಯಾನ್ ಮಾಡಿದೆ, ನಿಮ್ಮ ಪಾರ್ಟಿ ಆಫೀಸಿಗೆ ನಡ್ರಿ, ಅಲ್ಲಿ ಬರ್ತೀನಿ, ಇಲ್ಲಿ ಕಿರಿಕಿರಿ ಮಾಡ್ತಾರೆ ಅಂತ ಹೇಳಿದ್ರು. ಅಲ್ಲಿ ಅವರು ಕಾರ್ಯಕರ್ತರು ಗಲಾಟೆ ಮಾಡಿದ್ದಾರೆ. ಮತ್ತು ಅವ್ರಿಗೆ ಬೇರೆ ಹೇಳಿ ಕಳ್ಸೀನಿ, ನಾನು ಭೇಟಿ ಆಗ್ತೀನಿ ನಿಮಗೆ ಬೇರೆ ಒಂದು ಸದ್ಯ ಒಂದಿನ ಅವ್ರ ಕಡೆಗೆ ನಾನು ದೊಡ್ಡನಗೌಡ್ರು ಕಾಲ್ ಮಾಡಿದ್ರೆ ಒಂದಿನ ಎರಡು ದಿನ ಬಿಡ್ರಿ, ಈಗ ಸ್ವಲ್ಪ ರೊಚ್ಚಿದೆ ಅಂತ ಹೇಳ್ತಿದ್ದೆ. ಅವರು ದಿಢೀರ್ನ ಬಂದರು, ಹಿಂಗಾಗಿದೆ ಇಷ್ಟೇ.
ಮತ್ತೆ ಭೇಟಿ ಏನೋ ಸಮಯ ನಿಗದಿ ಮಾಡಿದ್ರು?
ಹ್ಞೂ
ಮತ್ತೆ ಮಾತಾಡಿದ್ರೆ ಸರ್, ಫೋನಾಗ ಮಾತಾಡಿ ಯಾವಾಗ ನಾವು ಟೈಮ್ ಫಿಕ್ಸ್ ಮಾಡ್ಕೊಂಡ್ರೆ
ಮತ್ತೆ ಭೇಟಿ ಆಗ್ಲಿಕ್ಕೆ ಏನೋ ಸಮಯ ನಿಗದಿ ಮಾಡಿದ್ರು
ಯಾರಿಗೆ
ಇವರು?
ದೊಡ್ಡನಗೌಡ್ರ ಜೊತೆ ಮಾತಾಡಿ.
ಹೌದು, ಮಾತಾಡ್ತೀನಂತಲೇ ಹೇಳಿನ ಅವ್ರು.
ಸರ್, ಈಗ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಅಭ್ಯರ್ಥಿಗಳ ಬಿಜೆಪಿ ಅಭ್ಯರ್ಥಿಗಳ ಗೆಲುವಿಗೆ ತಾವು ಶ್ರಮಿಸಿದ್ರಿ. ಮೊನ್ನೆ ಕೋರ್ ಕಮಿಟಿ ಸಭೆಯಲ್ಲಿ ತಮಗೆ ಟಿಕೆಟ್ ಕೊಡುವಂತ ಅಭಿಪ್ರಾಯ ನಿಮ್ಮ ಪರವಾಗಿ ಬಂದಿಲ್ಲ ಅಂದ್ರೆ ಇಬ್ಬರು ಮಾತ್ರ ಹೇಳಿದ್ರು ಅಂತ ಒಂದು ಆರೋಪ ಇದೆ ಸರ್.
ಕೇವಲ ಇಬ್ಬರು ಮಾತ್ರ ಹೇಳಿದ್ರು, ಉಳಿದವರು ಯಾರು ಹೇಳಿಲ್ಲ.
ನನಗೆ ಗೊತ್ತಿಲ್ಲ, ಹೇಳಿರ್ಬೋದು, ನನಗೆ ಬ್ಯಾಡ ಅಂತಲೇ ಹೇಳಿರ್ಬೋದು. ಹ್ಞೂ
ಅಲ್ಲ, ನೀವು ನೋಡಿದ್ರೆ ಅವರು ಗೆಲುವಿಗೆ ಶ್ರಮಿಸಿದ್ರು ಸರ್, ಆದ್ರೆ ನಿಮ್ಮ ವಿಶ್ವಾಸ.
ಸರ್ ಈಗ
ನೋಡ್ರಿ, ಈಗ ಸಂತು ನಾಳೆ ನೋಡಪ್ಪ, ರಾಜಕಾರಣದಾಗ ಇವತ್ತು ನೀನು ನನಗೆ ಏನಂದ್ರೆ ವೈರಿ ಇರ್ತಿದ್ದಿ, ನಾಳೆ ಮಾರನೇ ದಿನ ನನ್ನ ಸ್ನೇಹಿತ ಆಗ್ತಿದ್ದೆ.
ಅಲ್ಲ ಸರ್, ನಿನ್ನೆವರೆಗೆ ನೀವು ಕಾನ್ಫಿಡೆನ್ಸ್ ಇತ್ತು, ಬೆಳಗಿನವರೆಗೆ ಬೆಳಗಿನವರೆಗೆ ನನಗೆ ಸಿಗುತ್ತಾ ಅಂತ ಹೇಳಿದ್ದಾರೆ ನೀವು.
ಅದಿತ್ತು ಕಾನ್ಫಿಡೆನ್ಸ್ ಇತ್ತು ಅಂತ ಈಗೂ ಹೇಳ್ತೀನಿ ನಾನು.
ಮತ್ತೆ ಕಾನ್ಫಿಡೆನ್ಸ್ ಹೆಂಗ್ ಸರ್ ಅಂತ ಒಂದು ಒಂದು ಗಂಟೆಯಲ್ಲಿ ಚೇಂಜ್ ಆಗ್ಬಿಡ್ತದೆ ಏನು ಸರ್ ಅಂತ ನಾವು ಒಂದು ಗಂಟೆಯಲ್ಲಿ ಹೆಸರು ಚೇಂಜ್ ಆಗುತ್ತೆ ಅಂತ.
ಯಾವುದೇ ಕಾರಣ ಇರ್ಬೋದು, ಅವ್ರಿಗೆ ಗೊತ್ತು ನಾಯಕರಿಗೆ. ಕಾರಣ ಇಲ್ಲದೆ ಚೇಂಜ್ ಹೆಂಗೆ ಮಾಡ್ತಾರೆ?
ಓ.
ಒಂದು.
ಮೇಡಮ್
ನೋಡಿ, ಕೆಲಸನ ಒಂದೇ ಮಾನದಂಡ ಅಲ್ಲ, ಬೇರೆ ಬೇರೆ ನಮ್ಮ ಆ್ಯಕ್ಟಿವಿಟೀಸು ಇರ್ಬೋದು, ನಮ್ಮಿಂದ ಏನೋ ತೊಂದರೆ ತೊಂದರೆ ಆಗಿರ್ಬೋದು ಪಾರ್ಟಿಗೆ, ಅವೆಲ್ಲ ಮಾನದಂಡ ಮಾಡ್ಕೊಂಡು ಮಾಡಿರ್ಬೋದು. ಕೆಲಸ ಮಾಡಿವಿ, ಕೆಲಸದ ಮೇಲೆ ಟಿಕೆಟ್ ಕೊಡ್ತಾರಂತ ಕೂಡ ನಾವು ನಂಬಿಲ್ಲ. ನಮ್ಮ ಡ್ಯೂಟಿ ಅದು, ನನ್ನ ಧರ್ಮ. ಒಬ್ಬ ರಾಜಕೀಯ ಸೇವಕನಾದಂಥವ, ಜನರ ಆಶೀರ್ವಾದ ಪಡ್ಕೊಂಡಂಥವ, ನಾನು ನಿರಂತರ ಕೆಲಸ ಮಾಡ್ಬೇಕು ಆ ಫೀಲ್ಡಿಗೆ. ಆ ಫೀಲ್ಡಿಂದ ಹೊರಗಿದ್ದಾಗ ಅದು ಬೇರೆ ವಿಚಾರ.
ಸರ್, ಈಗ ಕಾರ್ಯಕರ್ತರದ್ದು ಫೈನಲ್ ಡಿಸಿಷನ್ ಏನಾಯ್ತಂದ್ರೆ, ನೀವು ಪಕ್ಷ ಬಿಟ್ಟು ಬೇರೆ ಕಡೆ ಹೋಗಮ್ಮ, ಬೇರೆ ಕಡೆ ನಿಲ್ಸಮ್ಮ, ನಿಮ್ನ ಇಂಡಿಪೆಂಡೆಂಟ್ ನಿಲ್ಸಮ್ಮ ಅನ್ನೋದು ಒಂದು ಅವ್ರದ್ದು ಸಂಪೂರ್ಣವಾಗಿ ಒತ್ತಡ.
ತಮ್ಮ ಪಾರ್ಟಿಯಲ್ಲಿ ತಮ್ಗೆ ಹಾಲಿ ಸಂಸದರಿಗೆ ಮಿಸ್ ಆಗಿದೆ.
ಹ್ಞೂ ಹ್ಞೂ
ನಿಮ್ಮ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು?
ಹಾಂ ಹಾಂ ಅದೇ ನಿನ್ನೆ ದಿವಸ ನಮ್ಮ ವರಿಷ್ಠರು ಟಿಕೆಟ್ ಒಂದು ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಅದು ಜೋರಾಗಬೇಕಾ?
ಮಾರುತಿ ಅವ್ರು ಫ್ಯಾನ್ ಆಫ್ ಮಾಡ್ರಿ.
ನಿನ್ನೆ ದಿವಸ ವರಿಷ್ಠರು ಬಿ ಜೆ ಪಿ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ವರಿಷ್ಠರಿಗೆ, ನಮ್ಮ ನಾಯಕರಿಗೆಲ್ಲ ಕೂಡ ಅಭಿನಂದಿಸ್ತೇನೆ. ಕೊಪ್ಪಳ ಕ್ಷೇತ್ರದ ಈಗೇನು ನಾನು ಹಾಲಿ ಸಂಸದನಿದ್ದೇನೆ, ನನಗೆ ಟಿಕೆಟ್ ಮಿಸ್ ಮಾಡಿ ಡಾಕ್ಟರ್ ಬಸವರಾಜ್ ಅವರು ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ಸ್ವಾಗತವನ್ನು ಮಾಡ್ತೀನಿ. ಅದು ನಮ್ಮ ಕಾರ್ಯಕರ್ತರಲ್ಲಿ ಒಂದು ಅಸಮಾಧಾನ ಇದೆ, ನಿರಾಸೆ ಇದೆ. ನೀವು ಇಲ್ಲದಿದ್ದರೆ ಕ್ಷೇತ್ರದ ಇದು ಒಂದು ಕಣದಲ್ಲಿ ಅಥವಾ ಎಲೆಕ್ಷನ್ನಲ್ಲಿ ಮತ್ತು ನಮಗೆ ತೊಂದರೆ ಆಗುತ್ತದೆ, ಹಾಗೆ ಹೀಗೆ ಅಂತೇಳಿ ಸಹಜವಾದಂಥ ಒಂದು ಭಾವನೆ ಇದೆ ಅವ್ರಿಗೆ. ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ನಿನ್ನೆಯಿಂದ ಪ್ರಯತ್ನ ಮಾಡ್ತಿದ್ದೀನಿ, ಅದೆಲ್ಲ ಆಗಂಗಿಲ್ಲ. ಪಾರ್ಟಿ ಒಂದು ಸರಿ ನಿರ್ಣಯ ಆದಮೇಲೆ ಅದಕ್ಕೆ ನಿರ್ಣಯಕ್ಕೆ ಬದ್ಧರಾಗಬೇಕಾಗ್ತದೆ. ಹಾಗಾಗಿರೋದ್ರಿಂದ ನಮ್ಮ ನೋವು ನಲಿಗಳು ಏನೇ ಇದ್ದರೂ ಕೂಡ ಈಗ ಜಗತ್ತು ನರೇಂದ್ರ ಮೋದಿ ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತದೆ. ನಾವು ಕೂಡ ಇವತ್ತು ಈ ರಾಷ್ಟ್ರಕ್ಕೋಸ್ಕರ ನಾಯಕನ ಒಂದು ಇವತ್ತು ಆ ನಾಯಕ ಇದ್ದರೆ ಇನ್ನೂ ರಾಷ್ಟ್ರ ನಾವು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಮ್ಮ ಇನ್ನೂ ಕೂಡ ನಮ್ಮ ನಾಯಕರಿಗೆ, ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ. ಅವರ ಅಸಮಾಧಾನವನ್ನು ಈಗ ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ.
ಸರ್, ಈಗ ತಮ್ಮನ್ನ ತಮ್ಮಂಥ ಹಿರಿಯರನ್ನ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಪಕ್ಷ, ಗೌರವದಿಂದ ನಡೆಸ್ಕೊಳ್ಳಿಲ್ಲ ಅನ್ನೋ ಆಕ್ರೋಶ ಹೊರಗೆ ಕೇಳಿ ಬರ್ತಾ ಇದೆ ಸರ್.
ಅಲ್ಲಿ ಇರ್ಬೋದು. ಈಗ ಪಾರ್ಟಿ ಅಂದರೆ ನೋಡ್ರಿ, ಎಲ್ಲರನ್ನೂ ಕೇಳೋಕ್ಕಾಗಲ್ಲ. ಅವ್ರದ್ದೇ ಒಂದು ಮಾನದಂಡ ಇರ್ತದೆ, ಅವ್ರದ್ದೇ ಒಂದು ಒಂದು ರಿಪೋರ್ಟ್ ಇಟ್ಕೊಂಡಿರ್ತಾರೆ, ಸಾಧಕ ಬಾಧಕಗಳು ಇಟ್ಕೊಂಡು ಅನೌನ್ಸ್ ಮಾಡ್ತಾರೆ.
ಅಲ್ಲ, ಕನಿಷ್ಠ ಸೌಜನ್ಯಕ್ಕೂ ನಿಮ್ಮನ್ನು ಸಂಪರ್ಕ ಮಾಡಲಿಲ್ಲಲ್ಲ ಅನ್ನೋದೊಂದು ಆಕ್ರೋಶ ಸರ್ ಕಾರ್ಯಕರ್ತರಲ್ಲಿ.
ಅಲ್ಲಲ್ಲ, ಅವರು ನಿನ್ನೆಯಿಂದ ನನ್ನ ಅನಿಸಿಕೆ ಪ್ರಕಾರ ಮಾಡಬೇಕಾಗಿತ್ತು. ಅವರೇನೋ ಒತ್ತಡದಾಗಿರ್ಬೋದು.
ಅಲ್ಲ, ಈಗ ಈಗ ಸದಾನಂದ ಗೌಡರಿಗೆ ನಿಮಗೆ ಟಿಕೆಟ್ ಇಲ್ಲ ಎನ್ನುವಂಥ ವಿಚಾರವನ್ನು ಮೊದಲೇ ತಿಳಿಸಿದ್ರು. ಆಗ ನಿಮ್ಗೆ ಯಾರಾದರೂ ವರಿಷ್ಠ ಮಾತನಾಡಿ ಏನಾದ್ರು ಹೇಳಿದ್ರು?
ಇಲ್ಲ, ನನಗೆ ಯಾರೂ ಮಾತಾಡಿಲ್ಲ ನಿನ್ನೆಯಿಂದ ಕೂಡ ಇವತ್ತಿನವರೆಗೆ ಯಾರೂ ಮಾತಾಡಿಲ್ಲ. ಅದು ಏನೋ ಅವ್ರ ಕೆಲಸದ ಕಾರ್ಯದ ನಿಮಿತ್ತ ಒತ್ತಡದಲ್ಲಿ ಇರ್ಬೋದು.
ನಿಮ್ಮ ನಿಮಗೆ ಟಿಕೆಟ್ ತಗ್ಸಕ ಇರ್ತಕ್ಕಂಥದ್ದು ಏನಾದರೂ
ಅಲ್ಲ, ನನಗೆ ಯಾವುದೂ ಗೊತ್ತಿಲ್ಲ. ಅವ್ರು ಯಾವ ಇದು ಮಾನದಂಡ ಇಟ್ಕೊಂಡು ಮಾಡಿದ್ರು ವರಿಷ್ಠರಿಗೆ ಗೊತ್ತು, ವರಿಷ್ಠರನ್ನ ಕೇಳ್ಬೇಕು ನೀವು. ನನಗೇನೂ ಗೊತ್ತಿಲ್ಲ ಯಾವ.
ಕೆಲವು ನಿಮ್ಮ ಪಕ್ಷದ ಮುಖಂಡರೇ ಆ ಥರ ಮಾಡಿದ್ದಾರೆ ಅಂತಕ್ಕಂಥದ್ದು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಅದಕ್ಕೆ ತಮ್ಮ ಅಭಿಪ್ರಾಯ?
ಅಲ್ಲ, ಅದು ನನಗೆ ಎಕ್ಸಾಕ್ಟ್ಲಿ ಯಾರು ನಮ್ಮ ಪಕ್ಷದ ನಾಯಕರು ವಿರೋಧ ಮಾಡಿದರು ಅಥವಾ ವರಿಷ್ಠರು ತೀರ್ಮಾನ ಮಾಡಿದ್ರು, ಯುವಕರಿಗೆ ಕೊಡ್ಬೇಕಂತ ಮಾಡಿದ್ರು ಅಥವಾ ಅದು ಬೇರೆ ಬೇರೆ ವಿಚಾರಗಳು ಇಟ್ಕೊಂಡು ಮಾಡಿರ್ಬೋದು. ಬಟ್ ನನಗೆ ಅದು ಯಾವುದೂ ನಿಖರವಾದ ಮಾಹಿತಿ ಇಲ್ಲ.
ದೊಡ್ಡನಗೌಡರು ಒಂದು ಮಾತನ್ನು ಹೇಳ್ತಾರೆ ಪ್ರೆಸ್ ಮೀಟ್ ಅಲ್ಲಿ, ದೊಡ್ಡನಗೌಡರು ಒಂದು ಮಾತು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ಟಿಕೆಟ್ ವಿಚಾರ ಕುರಿತು ನನ್ನ ಜೊತೆನೂ ಕೂಡ ಚರ್ಚೆ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಸಂಸದರ ಜೊತೆನೂ ಕೂಡ ಚರ್ಚೆ ಮಾಡಿರ್ಬೇಕು ಅಂತ.
ಹಾಂ ಹಾಂ ಏನು ಏನು ಹೇಳಿದರು?
ಟಿಕೆಟ್ ಘೋಷಣೆ ಮುಂಚೆ ನನ್ನ ಜೊತೆಯಲ್ಲೂ ಕೂಡ ಚರ್ಚೆ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಸಂಸದರ ಸಂಸದರ ಜೊತೆ ಕೂಡ ಟಿಕೆಟ್ ಮಿಸ್ ಆಗೋ ಕುರಿತು ಚರ್ಚೆ ಮಾಡಿರ್ಬೋದು ಅಂತ ಹೇಳ್ತಾರೆ.
ಹ್ಞೂ ಇಲ್ಲ ಇಲ್ಲ ನಾವು ಒಂದು ಒಂದು ವಾರದಿಂದ ನಾವೆಲ್ಲ ನಾಯಕರನ್ನ ಭೇಟಿ ಮಾಡಿದ್ದೀನಿ, ಎಲ್ಲರಲ್ಲಿ ಕೂಡ ಒಂದು ಪ್ರಸ್ತಾಪ ಮಾಡಿದ್ದೀನಿ, ಮನವಿ ಮಾಡ್ಕೊಂಡಿದ್ದೀನಿ. ಎಲ್ಲ ಇದೊಂದು ಸಾರಿ ನನಗೆ ಅವಕಾಶ ಕಲ್ಪಿಸ್ಕೊಡ್ರಿ, ನನಗೊಂದು ಇನ್ನೊಂದು ಸರ್ವಿಸ್ ಮಾಡ್ಬೇಕಂತ ಆಸೆ ಇದೆ, ನಿಮ್ಮ ವರಿಷ್ಠರ ಒಂದು ನನಗೆ ಒಂದು ಆಶೀರ್ವಾದ ಬೇಕಂತ ಎಲ್ಲರನ್ನೂ ಕೇಳ್ಕೊಂಡು ಮೊನ್ನೆ ನಮ್ಮ ನಾಯಕರಂತ ಮಾಜಿ ಮುಖ್ಯಮಂತ್ರಿ ಮಾನ್ಯ ಯಡಿಯೂರಪ್ಪ ಸಾಹೇಬ್ರನ್ನೂ ಭೇಟಿಯಾಗಿದ್ವಿ, ವಿಜೇಂದ್ರ ಅವರು ರಾಜ್ಯ ಅಧ್ಯಕ್ಷರಾದಂಥ ವಿಜೇಂದ್ರ ಅವ್ರನ್ನ ಭೇಟಿಯಾಗಿದ್ದೆ, ಆಮೇಲೆ ಬೊಮ್ಮಾಯಿ ಸಾಹೇಬ್ರನ್ನ ಭೇಟಿಯಾಗಿದ್ವಿ, ಆರ್ ಅಶೋಕರನ್ನ ಭೇಟಿಯಾಗಿದ್ವಿ. ಇದು ನನ್ನ ಪ್ರಯತ್ನ ಏನಂದರೆ ನನಗೆ ಇನ್ನೊಂದು ಸಾರಿ ಕೊಡ್ರಿ ಅಂತೇಳಿ ಅವ್ರ ಹತ್ರ ಮನವಿ ಮಾಡಿದ್ದೆ. ಎಲ್ಲರೂ ಆ ಸಂದರ್ಭದಲ್ಲಿ ಅಶ್ಯೂರೆನ್ಸ್ ಕೊಟ್ಟಿದ್ರು. ನಿನಗೆ ರವಿಕುಮಾರ್ ಅಂತೂ ರಾಜ್ಯಪಾಲರನ್ನ ಭೇಟಿ ಹಾಕಿ ಹೋಗಿದ್ರಲ್ಲ, ಆರ್ ಅಶೋಕ್ ಅವರು ಅಲ್ಲೇ ಇದನ್ನು ಬಾ ಅಂತ ಕರೆಸ್ಕೊಂಡ್ರು. ಇಲ್ಲ ನಿಮಗೆ ಕೊಡಲಿಕ್ಕೆ ಪ್ರಶ್ನೆನೇ ಬರೋಂಗಿಲ್ಲ, ನೀವು ಯಾಕೆ ಇಲ್ಲಿ ಓಡಾಡ್ತೀರಿ, ನಿಮ್ಮ ಕ್ಷೇತ್ರದಾಗ ಓಡಾಡ್ರಿ ಅಂತೇಳಿ ಅಶೋಕರ್ ಅವರು ಮಾತಾಡಿದರು. ಅವರೆಲ್ಲರೂ ಕೂಡ ಭರವಸೆ ಕೊಟ್ಟಿದ್ದರು. ನನಗೂ ಕೂಡ ಆಸೆ ಆಸೆ
ಅಲ್ಲ, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಹೋಪ್ಸು ಡೆಲ್ಲಿ ಮಟ್ಟದಲ್ಲಿ ಹೋದಲ್ಲಿ ಕಡಿಮೆ ಆಯಿತು ಅಂತಕ್ಕಂಥ ಆರೋಪಗಳು ಕೇಳ್ಬೋದು.
ಅಲ್ಲಲ್ಲ, ಮಿಸ್ ಆಗಿರೋ ಕುರಿತು ಅಲ್ಲಲ್ಲ ಮಿಸ್ ಆಗಿ
ಅಲ್ಲ ಇರ್ಬೋದು. ನಮಗೆ ಮೊನ್ನೆ ಏನಂದರೆ ಸುವರ್ಣ ನ್ಯೂಸ್ನಲ್ಲೇ ನಾವು ನೋಡಿದ್ವಿ, ಅಲ್ಲಿವರೆಗೆ ನಮ್ಮದು ಏನಂದರೆ ಸ್ಟ್ಯಾಂಡ್ ಇತ್ತು. ಸುವರ್ಣ ನ್ಯೂಸ್ನಲ್ಲಿ ಯಾರು ನಮ್ಮ ಪ್ರಶಾಂತ್ ನಾತೂರ್ ಅಂತೇಳಿ ಒಬ್ಬ ಹಿರಿಯ ಪತ್ರಕರ್ತರು, ಯಾಕಂದರೆ ಒಂದು ಈಗ ಆಲ್ಮೋಸ್ಟ್ ಈಗ ಸುವರ್ಣ ನ್ಯೂಸ್ ಅಂದರೆ ಭಾರತೀಯ ಜನತಾ ಪಾರ್ಟಿ ಚಾನಲ್ ಅನ್ನಂಗೆ ಐತಿ. ಅವರು ಬೇರೆ ಬೇರೆ ಸೋರ್ಸ್ಗಳ ಮುಖಾಂತರ ಮಾತಾಡ್ತಾರೆ. ಆವಾಗ ನನಗೆ ಸ್ವಲ್ಪ ಏನಂದರೆ ಏನು ನಮ್ಮದು ಬದಲಾವಣೆ ಆಗ್ಬೋದು ಅಂತ ನನ್ನ ಫೀಲಿಂಗ್ ಆಯ್ತು. ನಾನು ನಿನ್ನೆ ಅದಕ್ಕೆ ನಮ್ಮ ಹುಡುಗರು ಕೇಳಿದೆ, ಗನ್ಮ್ಯಾನ್ಗೆ ನಮ್ಮ ರೆಡ್ಡಿಗೆ, ನೋಡ್ರಪ್ಪ ಎಲ್ಲರಿಗೆ ಮೆಸೇಜ್ ಬರಕತ್ತದ, ಯಾರ್ಯಾರು ಟಿಕೆಟ್ ಇಲ್ಲ, ನಮಗೇನು ಮೆಸೇಜ್ ಬಂದತ್ತ ನೋಡ್ರಿ ಅಂತ ಕೇಳಿದೆ ನಾನು. ಬಟ್ ನನಗೆ ಆ ಥರ ಯಾವುದೂ ಮೆಸೇಜ್ ಇಲ್ಲ. ಅದು ಯಾವ ರೀತಿ ತೀರ್ಮಾನ ಮಾಡಿದ್ರು ಅವರಿಗೆ ಗೊತ್ತು.
ಟಿಕೆಟ್ ಕೊಡದೇ ಇರೋ ಕಾರಣ ಏನು? ಪ್ರಮುಖ ಕಾರಣ
ಅಲ್ಲ, ಕಾರಣ ನನ್ನ ಹತ್ರ ನನಗೆ ಗೊತ್ತೇ ಇಲ್ಲಲ್ಲ ಯಾವ ಕಾರಣ. ಮತ್ತು ನನಗೆ ಒಂದು ಈಗ ನೀವು ಪತ್ರಿಕೆಯರು ಬರಿತೀರ ಮೇಲಿಂದ ಮೇಲೆ ಎರಡು ಅಸೆಂಬ್ಲಿಯಲ್ಲಿ, ಏ ಏಯ್ ಲಿಂಗರಾಜ, ಏಯ್ ಏ ಎಲ್ಲ ಅಸಭ್ಯತನ ಮಾಡಬೇಡ, ಏಯ್
ತಿರ್ಗಿ ಈ ಕಡೆ ಮಕ್ಕ, ಈ ಕಡೆ ತಿರ್ಗೋ. ಯಾಕಂದೆ ಏನ್ ತೆಲಗಿನ ಕೆಟ್ಟದ
ಏಯ್ ತಲೆ ಕೆಟ್ಟ ಸುಮ್ಕೊಂಡ್ರು.
ಪ್ರಸಾದ್ ಬಿಡು,
ಗುದ್ದಿ ಗಾಡಿ ಯಾಕೆ ಮುಂದೆ ಕೇಳ್ತಾನ ನೀನೇ ಅವನು ನನ್ನ ಪ್ರಶ್ನೆ ಮಾಡಕ?
ಪ್ರಸಾದ್ ಬಿಡು,
ಏ ಏ ಏ ಏ ಲಿಂಗರಾಜ ಲಿಂಗರಾಜ ಏ
ಏ ಕಾರ್ಯಕರ್ತ, ನಾನು ಕಾರ್ಯಕರ್ತ, ನೀನೇ ಹಿಂದುವರೆಗೆ ಕಾರ್ಯಕರ್ತ ಆಗಿನಿ. ಬೇಕು ಏನಿಲ್ಲ, ತಲೆ ಕೆಡ್ತಂತ ನಾವು ಬೂಟ್ ತಗೊಂತೀನಿ ನನ್ನ ಮಗನೇ. ನಾನು ಸಾಮಾನ್ಯ ಕಾರ್ಯಕರ್ತನೇ, ನಿನಗಿರ್ಕಿಂತ ಹತ್ತು ಪಟ್ಟು ನೋವೈತೆ.
ಇಲ್ಲ madam, sorry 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 madam, sorry madam, sorry.
ನೀವ್ ಹೇಳ್ಕೊಂತೀರಿ, ನಾ ಹೇಳ್ಕೊಳಕ್ಕಿಲ್ಲ. ಸೊಕ್ಕ ಮಯದ್ದು.
ಇರಲಿ ಇರಲಿ ಇರಲಿ, ತಾವು ಆ ಥರ ಅದನ್ನ
ಮತ್ತು ಅಭ್ಯರ್ಥಿ ಮೇಲೆ ದಾಂಧಲೆ ಮಾಡುವಂತ ಹಂತಕ್ಕೆ ಹೋಗುತ್ತೆ, ಅವ್ರನ್ನ ಹೆಂಗ್ ಸಮಾಧಾನ ಪಡಿಸ್ತೀರಿ?
ಅಲ್ಲ, ನಾನು ರಿಕ್ವೆಸ್ಟ್ ಮಾಡ್ತೀನಿ ಸರ್, ಅದು ಅಸಭ್ಯತೆನ ಅದನ್ನು ಮಾಡ್ತಕ್ಕಂಥದ್ದು. ಈಗ ಕ್ಯಾಂಡಿಡೇಟ್ ಮೇಲೆ ಹಲ್ಲೆ ಮಾಡೋದು, ಪಕ್ಷದ ಕಚೇರಿ ಮೇಲೆ ಕಲ್ಲು ತೂರಾಟ ಮಾಡ್ತಕ್ಕಂಥದ್ದು ಅಸಭ್ಯ ಸಂಸ್ಕೃತಿ ಅದು. ಏನಾದರೂ ಇದ್ದರೆ ಮಾತುಕತೆ ಮುಖಾಂತರ ಬಗೆಹರಿಸಬೇಕು, ವರಿಷ್ಠರ ಹತ್ರ ಚರ್ಚೆ ಮಾಡಬೇಕು. ನಾನು ಅವ್ರಿಗೆ ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ಮೂಲಕನೂ ಕೂಡ ವಿನಂತಿ ಮಾಡ್ಕೊಳ್ತೇನೆ. ಅದಕ್ಕೆ ನಾನು ಸಹಿಸೋದೂ ಇಲ್ಲ, ಅವ್ರನ್ನ ವಿನಂತಿ ಮಾಡ್ಕೊಳ್ತೀನಿ. ಪ ವರಿಷ್ಠರು ತೀರ್ಮಾನ ಮಾಡಿದರೆ ಜಗತ್ತು ಮೋದಿಯವ್ರನ್ನ ನಾಯಕತ್ವ ಒಪ್ಕೊಂಡಿದೆ. ಕ್ಯಾಂಡಿಡೇಟ್ ಬಸವರಾಜ್ ಅವರಿಗೆ ನಿಮ್ಮ ನಮ್ಮ ಬಿ ಜೆ ಪಿ ಬೆಂಬಲ ಬೆಂಬಲ ಮಾಡಬೇಕು ಬಿ ಜೆ ಪಿ ಪಾರ್ಟಿಗೆ ಅಂತ ಕೂಡ ವಿನಂತಿ ಮಾಡ್ತೀನಿ.
ತಮ್ಮ ನಡೆ ಏನು ಸರ್?
ಅಂದ್ರೆ ನೀವು ಈಗ ಬಸವರಾಜರ ಪರವಾಗಿ ಮತಯಾಚನೆ ಮಾಡ್ತೀರಿ?
ಹೌದು, ಮಾಡಬೇಕಾಗುತ್ತೆ.
ಓಕೆ.
ನಿಮ್ಮನ್ನ ಕಾಂಗ್ರೆಸ್ನವ್ರು ಸಂಪರ್ಕ ಮಾಡಿದ್ದಾರೆ, ಡಿ ಕೆ she ಅವ್ರು ಸಂಪರ್ಕ ಮಾಡಿದ್ದಾರೆ ಅನ್ನೋದು ಒಂದು.
ಯಾವ?
ನೋಡಿ, ಡಿ ಕೆ ಸಿ ಅವರಂತಲ್ಲ, ಬೇರೆ ಬೇರೆ ಪಾರ್ಟಿಯವರು ನಾನು ಸಂಪರ್ಕ ಮಾಡಿದ್ದಾರೆ ಬೆಳಗಿಂದ. ನಾನು ಯಾರ್ದು ಹೆಸರು ಹೇಳಲಿಕ್ಕೆ ಹೋಗಲ್ಲ. ಕರ್ಟಸಿ ಕಾಲ್ ಮಾಡಿದ್ದಾರೆ ಅವರು. ನೀವೊಬ್ಬ ಸೀನಿಯರ್ ಇದ್ದಿ, ಕೆಲಸಗಾರ ಇದ್ದಿ, ನಿಮ್ಮನ್ನು ಕೈ
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.